ನಮಸ್ತೆ ಫ್ರೆಂಡ್ಸ್, Nandi vlogsಗೆ ಸ್ವಾಗತ ಸುಸ್ವಾಗತ. biggboss Kannada 12 ಕಾವ್ಯ ಜೊತೆ ಮದುವೆ ಆಗ್ತಾರ ಗಿಲ್ಲಿ ನಟ? ಇದಕ್ಕೆ ಗಿಲ್ಲಿ ಉತ್ತರ ಏನು ಅಂತ ತಿಳಿಸ್ಕೊಡ್ತೀನಿ. ಖಂಡಿತವಾಗ್ಲೂ ವಿಡಿಯೋನಂತೂ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. biggboss season 12ರ ಗ್ರ್ಯಾಂಡ್ ಫಿನಾಲೆ ಅದ್ಧೂರಿಯಾಗಿ ನೆರವೇರಿದೆ. ಗಿಲ್ಲಿ ನಟ ವಿಜೇತರಾಗಿ ಹೊರಹೊಮ್ಮಿದ್ದಾರೆ. ಮನೆಯಿಂದ ಆಚೆ ಬರುತ್ತಿದ್ದಂತೆ ಫ್ಯಾನ್ಸ್ ಕಂಡು ಶಾಕ್ ಆಗಿದ್ದಾರೆ ಗಿಲ್ಲಿ. biggboss ಮನೆಯ ಹೊರಗಡೆ ಸಂಭ್ರಮ ಮನೆ ಮಾಡಿತ್ತು. ಗಿಲ್ಲಿ ಫ್ಯಾನ್ಸ್ ಅಂತೂ ಕಾವ್ಯ ಅವರೊಂದಿಗೆ ಗಿಲ್ಲಿಯವರನ್ನು ಮದುವೆ ಮಾಡಿಸೋದಾಗಿ ಹೇಳಿಕೊಂಡಿದ್ದಾರೆ. ಈ ಬಗ್ಗೆ ಗಿಲ್ಲಿ ಏನಂದ್ರು? ನಾನು biggboss show win ಆದ ಬಳಿಕ ಹೊರಗಡೆ ಹಾಗೆ ಕಟೌಟ್ ಹಾಕಿದ್ದಾರೆ ಅಂತೆಲ್ಲ ವಿಡಿಯೋ ತೋರಿಸಿದ್ದರು. ಅದನ್ನು ನಂಬೋಕೆ ಆಗುತ್ತಿಲ್ಲ. ಗಿಲ್ಲಿ ಕೊಂಡು ನೋಡುತ್ತಿದ್ದಾನೆ, ಅಳೋಣ ಎಂದರೆ ಕೂಡ ನನಗೆ ಅಳು ಬರೋದಿಲ್ಲ ಎಂದು ಗಿಲ್ಲಿ ನಟ ಹೇಳಿದ್ದಾರೆ. ಅದೆಲ್ಲ ನೋಡಿ ಕೈ ಹಿಡಿಕೊಂಡು ನೋಡ್ತಾ ಇದ್ದೆ, ನಂಬಲೇ ಆಗ್ತಾ ಇರಲಿಲ್ಲ. ದೇವರ ಆಶೀರ್ವಾದ ತುಂಬ ಜಾಸ್ತಿ ಸಿಕ್ಕಿದೆ. ಇಷ್ಟು ಜನ ಪ್ರೀತಿ ತೋರಿಸ್ತಾ ಇದ್ದಾರೆ. ಆ ಯೋಗ್ಯತೆ ಅರ್ಹತೆ ನನಗೆ ಇದೆಯಾ ಅನ್ನೋದು ಅನ್ನಿಸ್ತಾ ಎಂದಿದ್ದಾರೆ ಗಿಲ್ಲಿ. ಇನ್ನು ಕಾವ್ಯ ಜೊತೆ ಮದುವೆ ಅಂತ ನೋಡೋದಾದರೆ, ಕಾವ್ಯ ಶೈವ ಹಾಗೂ ನಿಮ್ಮ ಮದುವೆ ಮಾಡಿಸ್ತೀನಿ ಅಂತ ಅಭಿಮಾನಿಗಳು ಹೇಳುತ್ತಿದ್ದಾರೆ. ಇದನ್ನು ಹೇಗೆ ಹೇಳೋದು? ಟೈಮ್ ಇವರ ಕಂಕಣ ಬಲ ಕೂಡಿ ಬರಬೇಕು ಅಷ್ಟೇ. ಕಾವ್ಯ ಶೈವ ಅವರ ನನ್ನ ಸ್ನೇಹಿತರು, ಕಾವ್ಯ ನನ್ನ ಸ್ನೇಹಿತರಾಗಿ ಇರುತ್ತಾರೆ ಅಷ್ಟೇ ಎಂದು ಹೇಳಿದ್ದಾರೆ. ಇನ್ನು ಶಿವಣ್ಣ ಕುರಿತಾಗಿ ಮಾತನಾಡಿ, ಅವರ ಕಾಲಿನ ಧೂಳಿಗೂ ನಾನು ಸಮ ಇಲ್ಲ. ಶಿವಣ್ಣ ನನ್ನ ಬಗ್ಗೆ ಮಾತನಾಡಿದ್ದನ್ನು biggboss ಮನೆಯಲ್ಲಿ ಹೇಳಿದೆ. ಶಿವಣ್ಣ ವಿಶ್ ಮಾಡಿದ್ದು ನನ್ನ ಪುಣ್ಯ ಎಂದಿದ್ದಾರೆ. ದರ್ಶನ್ ಅವರನ್ನು ನಾನು the devil cinema ಶೂಟಿಂಗ್ನಲ್ಲಿ ನೋಡಿದ್ದೆ. ನನ್ನನ್ನು ನೋಡಿ ಅವರೇ ಕರೆದರು. ನಾನು ಬೇರೆ ಯಾರನ್ನೋ ಕರೆಯುತ್ತಿದ್ದಾರೆ ಎಂದುಕೊಂಡೆ. ಅವರು ಕರೆದು ಪ್ರಾಪರ್ಟಿ ಕಾಮಿಡಿ ಮಾಡುತ್ತೀರಾ ಎಂದರು. ಸಿಕ್ಕಾಪಟ್ಟೆ ಖುಷಿಯಾಗೋಯ್ತು ಎಂದು ಗಿಲ್ಲಿ ನಟ ಅವರು ಹೇಳಿದ್ದಾರೆ. biggboss Kannada season 12ರಲ್ಲಿ ಗಿಲ್ಲಿ ನಟ ಚಾಂಪಿಯನ್ ಆಗಿದ್ದರಿಂದ ಅವರ ಅಭಿಮಾನಿಗಳ ಸಂಭ್ರಮ ಮುಗಿಲು ಮುಟ್ಟಿತ್ತು. ಗ್ರ್ಯಾಂಡ್ ಫಿನಾಲೆ ಹಿನ್ನೆಲೆಯಲ್ಲಿ ಬಿಡದಿ ಬಳಿಯ ಜಾಲಿವುಡ್ ಸ್ಟುಡಿಯೋದ biggboss house ಬಳಿ ಭಾನುವಾರ ರಾತ್ರಿ ಸಾವಿರಾರು ಅಭಿಮಾನಿಗಳು ಜಮಾಯಿಸಿ ಪಟಾಕಿ ಸಿಡಿಸಿ ಸಿಹಿ ಹಂಚಿ ಸಂಭ್ರಮಾಚರಣೆ ನಡೆಸಿದ್ದರು. ನೋಡಿದ್ರಲ್ಲ, biggboss winner ಆಗಿ ಗೆದ್ದು ಹೊರಗಡೆ ಬರ್ತಿದ್ದಂಗೆ ಗಿಲ್ಲಿ ಫ್ಯಾನ್ಸ್ ಹೇಳಿದ ಕಾವ್ಯ ಅವ್ರನ್ನ ಮದುವೆ ಆಗ್ತೀರಾ ಅಂತ ಹೇಳಿದ್ದಕ್ಕೆ ಗಿಲ್ಲಿ ಏನು ಉತ್ತರ ಹೇಳಿದ್ರು ಅಂತ. ಇನ್ನೊಂದು ಹೊಸ ವಿಡಿಯೋ ಜೊತೆ ನಿಮ್ಮೊಂದಿಗಿರ್ತೀನಿ. ಅಲ್ಲಿವರೆಗೂ ನಮ್ಮ Nandi vlogsನ ವೀಕ್ಷಿಸ್ತಾ ಇರಿ. ವೀಕ್ಷಿಸಿದವರೆಲ್ಲರಿಗೂ ಧನ್ಯವಾದಗಳು.